ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. MGN Expressway road safety sessions for you ಈ ಒಂದು ಅಧಿವೇಶನಕ್ಕೆ ತಮಗೆಲ್ಲ ಸ್ವಾಗತ. ನಗರ ಪ್ರದೇಶಗಳಲ್ಲಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಫುಟ್ಪಾತ್ಗಳನ್ನು ನಾವು ಗಮನಿಸ್ಬೋದು. ಆ ಫುಟ್ಪಾತ್ಗಳು ಯಾವ ರೀತಿಯಲ್ಲಿ ಇರ್ತವೆ, ಫುಟ್ಪಾತ್ ಎನ್ಕ್ರೋಚ್ಮೆಂಟಿಂದ ನಮಗೆ ಆಗ್ತಕ್ಕಂಥ ತೊಂದರೆ ಏನು, ಫುಟ್ಪಾತ್ ಅತಿಕ್ರಮಣವನ್ನು ಯಾವ ರೀತಿ ತಪ್ಪಿಸ್ಬೋದು ಅನ್ನೋದ್ರ ಬಗ್ಗೆ ವಿಚಾರ ತಿಳ್ಕೊಳ್ಳೋಣ. ನಾವು ರಸ್ತೆಯ ಬಲಬದಿಯಲ್ಲಿಯೇ ನಡಿಬೇಕು ಪಾದಚಾರಿ ರಸ್ತೆಯಲ್ಲಿ ಅಂತ ಹೇಳ್ತೇವೆ. ಪಾದಚಾರಿ ರಸ್ತೆ ಎಲ್ಲ ಕಡೆ ಒಂದೇ ರೀತಿ ಸಮತಟ್ಟಾಗಿ ನೇರವಾಗಿ ಇರೋದಿಲ್ಲ. ಸಾಕಷ್ಟು ಅಡ್ಡಿ ಆತಂಕಗಳು ಇರೋದನ್ನು ನೋಡ್ಬೋದು. ಕೆಲವೊಂದು ಪಾದಚಾರಿ ರಸ್ತೆಗಳನ್ನು ಡ್ರೈನೇಜ್ ಮೇಲೆ, ಚರಂಡಿಯ ಮೇಲೆ ನಿರ್ಮಾಣ ಮಾಡಿರ್ತಾರೆ. ಚರಂಡಿಯ ಮೇಲೆ ನಿರ್ಮಾಣ ಮಾಡಿರುವಂಥ ಸಂದರ್ಭದಲ್ಲಿ ಕೆಲವೊಂದು ಕಡೆ ಸ್ಲ್ಯಾಬನ್ನು ಕ್ಲೀನ್ ಮಾಡೋದಕ್ಕೋಸ್ಕರ ತೆಗೆದುಬಿಟ್ಟಿರ್ತಾರೆ. ಆದ್ದರಿಂದ ಆ ಒಂದು ಫುಟ್ಪಾತ್ ಮೇಲೆ ನಾವು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸೇಫಾಗಿ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ನೆಲವನ್ನು ನೋಡ್ಕೊಳ್ತಾ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ನಡ್ಕೊಂಡು ಹೋಗ್ತಾ ಇರುವಾಗ ಆ ಸ್ಲ್ಯಾಬ್ಗಳೇನಾದರೂ ತೆಗೆದಿದ್ರೆ ಅದರಿಂದ ಸುರಕ್ಷಿತವಾಗಿ ನಾವು ಅಂತರವನ್ನು ಕಾಯ್ದುಕೊಂಡು ನಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನೊಂದು ಕೆಲವು ಫುಟ್ಪಾತ್ಗಳಲ್ಲಿ ರಸ್ತೆ ಬದಿ ವ್ಯಾಪಾರಿಗಳು, ರಸ್ತೆ ಬದಿ ಕ್ಯಾಂಟೀನ್ಗಳು, ರಸ್ತೆ ಬದಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರು ಅದನ್ನು ಅತಿಕ್ರಮಣ ಮಾಡಿಕೊಂಡು ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಫುಟ್ಪಾತ್ ಇದ್ದರೂ ಕೂಡ ಫುಟ್ಪಾತ್ನಲ್ಲಿ ನಡೆಯದೆ ರಸ್ತೆಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಇದು ಬಹುತೇಕ ಕಾರಣ ಆಗಿರುತ್ತೆ. ಈ ರೀತಿ ಪಾದಚಾರಿ ರಸ್ತೆಯಲ್ಲಿ ತೆರೆದಿರ್ತಕ್ಕಂಥ ಮ್ಯಾನ್ ಹೋಲ್ಗಳು, ತೆರೆದಿರ್ತಕ್ಕಂಥ ಚರಂಡಿ ಸ್ಲ್ಯಾಬ್ಗಳು ಮತ್ತು ಫುಟ್ಪಾತ್ ಅತಿಕ್ರಮಣ ಆಗಿರ್ತಕ್ಕಂಥ ವಿಚಾರವನ್ನು ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿಯ ವ್ಯಾಪ್ತಿಗೆ ಆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದರ ಸದಸ್ಯರಾಗಿರ್ತಾರೆ. ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಇದರ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ ಮತ್ತು ಸ್ಥಳೀಯ ಸಂಸ್ಥೆಗಳು, ನಗರಸಭೆ, ಪುರಸಭೆ ಇದರ ಆಯುಕ್ತರು ಅದರ ಸದಸ್ಯರಾಗಿರ್ತಾರೆ. ಜೊತೆಯಲ್ಲಿ KSRTC ಮತ್ತು ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರಗಳು ಮತ್ತು ಇನ್ನಿತರ ಸಹಯೋಗಿ ಸಂಸ್ಥೆಗಳು ಕೂಡ ಅದರಲ್ಲಿ ಇರ್ತವೆ. ಈ ರೀತಿ ಫುಟ್ಪಾತ್ ಅತಿಕ್ರಮಣದ ಬಗ್ಗೆ ನಾವು ಮಾಹಿತಿಯನ್ನು ದೂರಿನ ರೂಪದಲ್ಲಿ ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಕೊಟ್ಟರೆ, ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ ಆಗಿಂದಾಗೆ ಸೇರುವಂಥ ಸಭೆಗಳಲ್ಲಿ ಇವುಗಳನ್ನು ಪರಿಶೀಲಿಸಿ ನಗರ ಪ್ರದೇಶಗಳಲ್ಲಿ ಆಗಿರ್ತಕ್ಕಂಥ ಫುಟ್ಪಾತ್ ಅತಿಕ್ರಮಣ, ಫುಟ್ಪಾತ್ನಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಗಳು, ಅವೈಜ್ಞಾನಿಕ ಕಾಮಗಾರಿಗಳ ಬಗ್ಗೆ ಕ್ರಮ ಕೈಗೊಳ್ಳುತ್ತೆ. ಆದ್ದರಿಂದ ನಿಶ್ಚಿತವಾಗಿ ಈ ಸಂಬಂಧಪಟ್ಟಂಥ ದೂರುಗಳನ್ನು ನೀವು ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿಗೆ ಕೊಡ್ಬೋದು ಅಂತ ಹೇಳ್ತಾ, ಈ ಒಂದು ಅಧಿವೇಶನದಲ್ಲಿ ಫುಟ್ಪಾತ್ ಅತಿಕ್ರಮಣ ಮತ್ತು ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿಯ ಪಾತ್ರವನ್ನು ನಾನು ನಿಮಗೆ ಹೇಳಿದ್ದೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ MGN expressway ಈ ಒಂದು ರೋಡ್ ಸೇಫ್ಟಿ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you.